Upendra ಅವರ ui ಸಿನಿಮಾ ಬಿಡುಗಡೆ ಆಗಿದೆ. ಎರಡು ಸಾವಿರ ಸ್ಕ್ರೀನ್ಗಳಲ್ಲಿ ಏಕಕಾಲಕ್ಕೆ ಬಿಡುಗಡೆ ಆಗಿದೆ. ತಮಿಳು, ತೆಲುಗು, ಹಿಂದಿ, ಮಲಯಾಳಂ, ಕನ್ನಡದಲ್ಲೂ ಕೂಡ ಈ ಚಿತ್ರ ಬಿಡುಗಡೆಯಾಗಿ ದೊಡ್ಡ ಯಶಸ್ಸನ್ನು ಗಳಿಸಿದೆ. ಕೆಲವರಿಗೆ ಒಮ್ಮೆಗೆ ಅರ್ಥ ಆಗಿಲ್ಲ, ಕೆಲವರಿಗೆ ಮನೆಗೆ ಹೋದ ನಂತರ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಅರ್ಥ ಆಗಿದೆ. ಕೆಲವರಿಗೆ ಮತ್ತೆ ಇನ್ನೊಮ್ಮೆ ಸಿನಿಮಾ ನೋಡಿದ್ರೆ ಖಂಡಿತ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಿನಿಮಾವನ್ನು ಒಂದೆರಡು ಸಲ ನೋಡಿದರೆ ಖಂಡಿತ ಅರ್ಥ ಆಗುತ್ತೆ. ನಮ್ಮ ರಾಜಕೀಯ ವ್ಯವಸ್ಥೆಗಳನ್ನು, ಆ ನಂತರ ಪ್ರಕೃತಿ ಬಗ್ಗೆ, ಆಮೇಲೆ ಜಾತಿಗಳ ಧರ್ಮದ ಬಗ್ಗೆ ಅವ್ರದ್ದೇ ಆದ ಒಂದು ಯೋಚನೆಯಲ್ಲಿ ಹೇಳಿದ್ದಾರೆ. ವಿಷಯಗಳನ್ನು ಪಾತ್ರಗಳಾಗಿ ಇಲ್ಲಿ ಮಾಡುವ ಅವರ ಎಂದಿನ ಶೈಲಿ ಇಲ್ಲಿ ಮುಂದುವರೆದಿದೆ. ಹಾಗಾಗಿ ಸಿನಿಮಾ ಮತ್ತೊಂದು ಲೆವೆಲಿಗೆ ಕರೆದುಕೊಂಡು ಹೋಗುತ್ತೆ. ಸಿನಿಮಾ ಆಲ್ಮೋಸ್ಟ್ ಎಲ್ಲರೂ ನೋಡಿದವರು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ಯಾಕಂದರೆ ಮನರಂಜನೆಗೆ ಎಲ್ಲೂ ಕಡಿಮೆ ಮಾಡಿಲ್ಲ. ಮನರಂಜನೆ ಜೊತೆ ಅವರ ಹೇಳೋಕ್ಕೆ ಏನಿದೆಯೋ ಅದನ್ನು ಅವ್ರು ಹೇಳ್ಕೊಂಡು ಹೋಗಿದ್ದಾರೆ. ರಾಜಕೀಯ, ಆನಂತರ ಧರ್ಮ, ಜಾತಿ, ಪ್ರಕೃತಿ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಮಾಮೂಲು ಪ್ರೇಕ್ಷಕರಿಗೆ ಸಿನಿಮಾ ಸಿನಿಮಾದ ಥರನೇ ಹೋಗಿದೆ. ಅದರ ಜೊತೆ ಅವರು ಪ್ರಾರಂಭದಲ್ಲೇ ಹೇಳಿದ್ದಾರೆ, ಬುದ್ಧಿವಂತರು ಸಿನಿಮಾ ನೋಡಬೇಡಿ, ದಡ್ಡರು ಮಾತ್ರ ಸಿನಿಮಾ ನೋಡಿ ಅಂತ ಹೇಳಿ ಮತ್ತಷ್ಟು ಹುಳ ಬಿಟ್ಟಿದ್ದಾರೆ. ಸದ್ಯಕ್ಕೆ ಸಿನಿಮಾ ದೊಡ್ಡ ಸಕ್ಸಸ್ಸಲ್ಲಿ ಹೋಗ್ತಾ ಇದೆ. ಸುಮಾರು ಪ್ರಥಮ ದಿನ ಹತ್ತು ಕೋಟಿ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಕೂಡ ಸಿನಿಮಾ ತಂಡ ಇದನ್ನು ಕನ್ಫರ್ಮ್ ಮಾಡಿಲ್ಲ. ಶನಿವಾರ ಇನ್ನೂ ಜಾಸ್ತಿ ಆಗಿದೆ. ಜೊತೆಗೆ ಭಾನುವಾರ ಇನ್ನಷ್ಟು ಜಾಸ್ತಿ ಆಗುವ ಸಾಧ್ಯತೆ ಇದೆ. ಸಿನಿಮಾ ಇನ್ನಷ್ಟು ದೊಡ್ಡ ರೀತಿಯಲ್ಲಿ ಸಕ್ಸಸ್ ಕಾಣಲಿ. ಕನ್ನಡದ ಸಿನಿಮಾ ಕನ್ನಡದ ಸಿನಿಮಾ ಪ್ರಪಂಚದಾದ್ಯಂತ ದೊಡ್ಡ ಮಟ್ಟಿಗೆ ಯಶಸ್ಸನ್ನು ಕಾಣಲಿ ಅಂತ ಹಾರೈಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ನಮಸ್ಕಾರ.